ನಮಸ್ಕಾರ. ಅಗ್ನಿಯ ಬಗ್ಗೆ ಹಿಂದಿನ ಸಂಚಿಕೆಯಲ್ಲಿ ವಿಷಯಗಳನ್ನು ಪ್ರಸ್ತಾಪಿಸಿ ಉಳಿದಂತಹ ವಿಚಾರಗಳನ್ನು ಈಗ ನಿಮ್ಮ ಮುಂದೆ ಇಡ್ತೇನೆ. ಅಗ್ನಿ ಶಬ್ದದ ಅರ್ಥದ ಬಗ್ಗೆ ಹಿಂದೆ ನಾವು ತಿಳಿದುಕೊಂಡುವೆ. ಇನ್ನೊಂದು ಕಡೆ ಸೊಗಸಾಗಿ ಹೇಳ್ತಾರೆ, ಏತಿ ಚ ನಯತಿ ಚ ಹವಿಂಷಿ ದಹತಿ ಚ ಅಂತ. ಅಂದರೆ ಯಜ್ಞಶಾಲೆಗೆ ಬರ್ತಾನೆ, ಹವಿಸ್ಸನ್ನು ಒಯ್ಯುತ್ತಾನೆ, ದಹತಿ ಚ ಅದನ್ನು ಭಸ್ಮವನ್ನಾಗಿ ಮಾಡ್ತಾನೆ, ಇವನನ್ನು ಅಗ್ನಿ ಅಂತ ಕರೀತಾರೆ ಎಂಬುದಾಗಿ. ಹೀಗೆ ಅಗ್ನಿಯ ಬಗ್ಗೆ ತಿಳಿದುಕೊಳ್ತಾ ಅವನ ಹವಿರ್ವಹನದ ಕರ್ಮದ ಬಗ್ಗೆ ನಾನು ಇನ್ನೇ ಹೇಳಿದ್ದೆ, ದೇವತೆಗಳಿಗೆ ಅವನೇ ಬೇಕು, ದೇವತೆಗಳೆಲ್ಲರೂ ಕೂಡ ಅಗ್ನಿಗೆ ದಾಸರಾಗಿದ್ದಾರೆ ಅಂತ. ಆ ವಿಷಯದ ಬಗ್ಗೆ ವೇದದಲ್ಲಿ ತುಂಬ ಚೆನ್ನಾಗಿ ಉಲ್ಲೇಖಗಳು ಕಾಣಲಿಕ್ಕೆ ಸಿಗ್ತದೆ. ಅಗ್ನೇಃ ಪೂರ್ವೇ ಭ್ರಾತರೋ ಅರ್ಥಮೇತಂ ರತೀವಾಧ್ವಾ ನಮನ್ವಾವರೀವುಃ ತಸ್ಮಾದ್ಭಿಯಾವರುಣ ದೂರಮಾಯಂ ಗೌರೋ ನ ಕ್ಷೇಪ್ನೋರವಿಜೇಜ್ಯಾಯಾಹ ಎಂಬುದಾಗಿ ಬರ್ತದೆ. ಒಂದು ಕಥೆ ಇದು. ಈ ಕಥೆಯಲ್ಲಿ ಏನು ಹೇಳ್ತಾರೆ ಕೇಳಿದರೆ, ಅಗ್ನಿದೇವನಿಗೆ ಮೂರು ಜನ ಅಣ್ಣಂದ್ರಿದ್ರಂತೆ. ಭೂಪತಿ, ಭುವನಪತಿ, ಭೂತಾನಾಂಪತಿ ಅಂತ ಮೂರು ಜನರ ಹೆಸರು. ಅವ್ರು ಏನು ಮಾಡ್ತಾ ಇದ್ರು? ಈ ಹವಿರ್ವಹನ ಕರ್ಮವನ್ನು ಮಾಡ್ತಾ ಇದ್ರು. ಏನು ನಾವು ಮಂತ್ರವನ್ನು ಹೇಳಿ ಯಾಗವನ್ನು ಮಾಡ್ತೇವೆ, ಆ ದ್ರವ್ಯಗಳನ್ನು ಹೋಗಿ ಆಯಾಯ ದೇವತೆಗಳಿಗೆ ಕೊಡ್ತಾ ಇದ್ರು. ಈ ಕೆಲಸವನ್ನು ಮಾಡ್ತಾ ಮಾಡ್ತಾ ಈ ಮೂವರು ಅಣ್ಣಂದಿರು ಕೂಡ ಮೃತರಾಗ್ತಾರೆ, ಸತ್ತು ಹೋಗ್ತಾರೆ. ಹೇಗೆ? ಇವರಿಗೆ ಹವಿರ್ವಹನ ಕರ್ಮವನ್ನು ಮಾಡುವುದಷ್ಟೇ, ಇವರಿಗೆ ಆಹಾರ ಏನೂ ಇಲ್ಲ. ಈ ಅಗ್ನಿಯ ಅಣ್ಣಂದರಿಗೆ ದೇವತೆಗಳು ಸ್ವಾರ್ಥಿಗಳು, ತಮ್ಮ ಹೊಟ್ಟೆ ತುಂಬಿಸಿಕೊಳ್ತಾರೆ ಬಿಟ್ಟರೆ ಈ ಮೂರು ಜನರಿಗೆ ಏನನ್ನು ಕೂಡ ಕೊಡ್ತಾ ಇರಲಿಲ್ಲ. ಇದನ್ನು ನೋಡಿದಂತಹ ಅಗ್ನಿ ಏನು ಮಾಡ್ತಾನೆ, ನಾಲ್ಕನೆಯವ ಮುಂದೆ ಅವನ ಸರದಿ ಬಂತು. ಅವರು ಮೂವರು ಹೇಗೂ ಮೃತರಾದರು, ಇನ್ನು ಹವಿರ್ವಹನ ಕರ್ಮ ಮಾಡಬೇಕು, ಯಾರು? ಇನ್ನು ಅಗ್ನಿಯೇ ಅಂತಾದಾಗ ಇದಕ್ಕೆ ಹೆದರಿ ಅಗ್ನಿ ಹೋಗಿ ನೀರಿನಲ್ಲಿ ಅಡಗಿ ಕೂತ್ಕೊಳ್ತಾನೆ. ಇನ್ನು ನನಗೂ ಕೂಡ ದೇವತೆಗಳು ನನ್ನನ್ನು ಬೇಕಾದ ಹಾಗೆ ಉಪಯೋಗಿಸಿಕೊಂಡು ನನಗೆ ಏನೂ ಕೊಡದೆ ನನಗೂ ಕೂಡ ನನ್ನ ಅಣ್ಣಂದಿರ ಸ್ಥಿತಿ ಬರ್ತದೆ ಅಂತ ಹೆದರಿ ನೀರಿನಲ್ಲಿ ಹೋಗಿ ಕುಳಿತುಕೊಂಡ ಅಗ್ನಿ. ದೇವತೆಗಳು ಪ್ರಕ್ಷುಬ್ಧ ಪ್ರಕ್ಷುಬ್ಧರಾದರು, ಹವಿಸ್ಸಿಲ್ಲ. ರಾಕ್ಷಸರೆಲ್ಲ ದೇವತೆಗಳ ಬ ಬಳಿಗೆ ಯುದ್ಧಕ್ಕೆ ಬರ್ತಾರೆ, ಅವರನ್ನು ಎದುರಿಸುವಂತಹ ಶಕ್ತಿ ದೇವತೆಗಳಿಗಿಲ್ಲ. ಯಾಕೆ? ಹವಿಸ್ಸು ಇಲ್ಲದೆ, ಆಹಾರ ಇಲ್ಲದೆ ಏನು ಮಾಡುವುದು? ಎಲ್ಲರೂ ಕೂಡ ದೇವತೆಗಳು ಅಗ್ನಿಯನ್ನು ಹುಡುಕ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಕಾಡುಗಳಿಗೆ ಹೋಗ್ತಾರೆ, ನಗರಗಳಿಗೆ ಬರ್ತಾರೆ, ಎಲ್ಲಿ ಹುಡುಗಿ ಹುಡುಕಿದ್ರು ಕೂಡ ಅಗ್ನಿಯೂ ಇಲ್ಲ. ಮತ್ತೆ ಒಂದು ಸರೋವರದ ಪಕ್ಕದಲ್ಲಿ ಬಂದು ಹುಡುಕುವಾಗ ಸರೋವರದಿಂದ ಮೀನುಗಳು ಬಂದು ಹೇಳ್ತದಂತೆ, ಅಗ್ನಿಯು ಇಲ್ಲಿ ಒಳಗೆ, ಈ ಸರೋವರದ ಒಳಗೆ ಅಡಗಿ ಕುಳಿತಿದ್ದಾನೆ ಎಂಬುದಾಗಿ. ದೇವತೆಗಳಿಗೆ ಸಂತೋಷ ಆಯಿತು, ಅಗ್ನಿಯನ್ನು ಕರೀತಾರೆ. ಅಗ್ನಿಗೆ ಸಿಟ್ಟು ಬಂತು. ನಾನು ನೀರಿನಲ್ಲಿರುವಂತಹ ವಿಚಾರವನ್ನು ದೇವತೆಗಳಿಗೆ ತಿಳಿಸಿದ್ದು ಯಾರು ಅಂತ ಕೇಳಿದರೆ ಈ ಮೀನುಗಳು. ಆದ್ದರಿಂದ ಮನುಷ್ಯರು ಇಷ್ಟ ಬಂದ ಹಾಗೆ ಮೀನುಗಳನ್ನು ಕೊಲ್ಲುವ ಹಾಗೆ ಆಗಲಿ, ಕೊಂದು ತಿನ್ನುವ ಹಾಗೆ ಆಗಲಿ ಅಂತ ಮೀನುಗಳಿಗೆ ಅಗ್ನಿದೇವನು ಶಾಪವನ್ನು ಕೊಡ್ತಾನೆ. ಈಗ ನಾವು ಪ್ರಪಂಚದಲ್ಲಿ ಕಾಣ್ತೇವೆ, ಪ್ರಾಯಶಃ ಮೀನನ್ನು ತಿನ್ನುವಷ್ಟು ಮನುಷ್ಯರು ಬೇರೆ ಯಾವ ಪ್ರಾಣಿಯನ್ನು ಕೂಡ ತಿನ್ನುವುದಿಲ್ಲ. ಅದಕ್ಕೆ ಸರ್ಕಾರ ಒಂದು ಮೀನುಗಾರಿಕಾ ಇಲಾಖೆ ಅಂತಲೂ ಕೂಡ ಸ್ಥಾಪನೆ ಮಾಡಿದೆ. ಈ ಇದಕ್ಕೆ ಕಾರಣ ಏನು ಅಂತ ಕೇಳಿದರೆ ಅಗ್ನಿಯ ಶಾಪ. ಅಗ್ನಿಯು ನೀರಿನಲ್ಲಿ ಅವಿತುಕೊಂಡಂತಹ ವಿಚಾರವನ್ನು ಮೀನುಗಳು ದೇವತೆಗಳಿಗೆ ತಿಳಿಸಿದ್ದ ಒಂದು ಉದ್ದೇಶದಿಂದ ಮೀನುಗಳಿಗೆ ಶಾಪವನ್ನು ಕೊಟ್ಟ. ದೇವತೆಗಳು ಬರ್ತಾರೆ, ಪುನಃ ಪ್ರಾರ್ಥನೆ ಮಾಡ್ತಾರೆ ಅಗ್ನಿಯ ಹತ್ರ. ಆಗ ಅಗ್ನಿಯ ಹೊರಗೆ ಬರ್ತಾನೆ, ದೇವತೆಗಳಲ್ಲಿ ಹೇಳ್ತಾನೆ, ಅಗ್ನಿದೇವ, ನೀವು ಮೂವರು, ನೀವೆಲ್ಲರೂ ಕೂಡ ದೇವತೆಗಳು ಸ್ವಾರ್ಥದಿಂದಾಗಿ ನನ್ನ ಅಣ್ಣಂದಿರನ್ನು ಬಲಿ ಕೊಟ್ರಿ, ಇನ್ನು ನನಗೂ ಕೂಡ ಇದೇ ಸ್ಥಿತಿ ಪ್ರಾಪ್ತಿಯಾಗ್ತದೆ. ಆದ್ದರಿಂದ ನನ್ನದು ಕೆಲವು ವಿಚಾರಗಳುಂಟು, ಅದಕ್ಕೆ ಒಪ್ಪಿಗೆ ನೀಡಿದರೆ ಮಾತ್ರ ನಾನು ಹವಿರ್ವಹನ ಕರ್ಮವನ್ನು ಮಾಡ್ತೇನೆ ಅಂತ ಹೇಳಿದಾಗ ದೇವತೆಗಳು ಅದಕ್ಕೆ ಒಪ್ಪುತ್ತಾರೆ. ಯಜ್ಞದಲ್ಲಿ ಸ್ವಿಷ್ಟಕೃತ ಅಂತ ಆಹುತಿ ಬರ್ತದೆ, ಪ್ರಯಾಜ ಅನುಯಾಜ ಅಂತ ಹೇಳುವಂಥ ಆಹುತಿಗಳೆಲ್ಲ ಬರ್ತದೆ, ಅದನ್ನೆಲ್ಲ ನನಗೆ ಕೊಡಬೇಕು, ಆದರೆ ಮಾತ್ರ ನಾನು ಈ ಕರ್ಮವನ್ನು, ನನ್ನ ಕರ್ತವ್ಯವನ್ನು ಮಾಡ್ತೇನೆ ಅಂತ ಅಗ್ನಿದೇವನು ಅವರಿಗೆ ಹೇಳ್ತಾನೆ. ಮತ್ತೆ ದೇವತೆಗಳು ಅದಕ್ಕೆ ಒಪ್ಪಿ ದೇವತೆಗಳಿಗೆ ಅಭಯವನ್ನು ಕೊಟ್ಟು ಅಗ್ನಿಯು ಪುನಃ ತನ್ನ ಸ್ಥಾನಕ್ಕೆ ಬಂದು ಹವಿರ್ವಹನ ಕರ್ಮವನ್ನು ಮಾಡ್ತಾನೆ. ಯಜ್ಞೇನ ಯಜ್ಞಮಯಜಂತ ದೇವಾಹ. ಈ ಯಜ್ಞದ ಒಂದು ಪ್ರವೃತ್ತಿಯಿಂದಾಗಿಯೇ ಇವತ್ತು ಲೋಕವು ಇಷ್ಟು ಚೆನ್ನಾಗಿ ನಡೀತಾ ಉಂಟು. ದೇವಾನ್ ಭಾವಯತಾನೇನ ದೇ ದೇವಾ ಭಾವಯಂತು ವಹ ಅಂತ ಗೀತೆಯಲ್ಲಿ ಬರ್ತದೆ. ದೇವತೆಗಳನ್ನು ನಾವು ಯಜ್ಞದ ಮೂಲಕ ಪೂಜಿಸುವಂಥದ್ದು, ಅದರಿಂದ ತೃಪ್ತರಾದ ದೇವತೆಗಳು ನಮಗೆ ಅನುಗ್ರಹವನ್ನು ಮಾಡುವಂಥದ್ದು. ಹೀಗೆ ಪರಸ್ಪರ ಅನ್ಯೋನ್ಯತೆಯಿಂದ ನಾವು ಎಲ್ಲವನ್ನು ಕೂಡ ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಲೋಕದ ಮಾರ್ಗವು ಒಳ್ಳೆಯ ರೀತಿಯಿಂದ ನಡೀತದೆ ಅಂತ ಹೇಳಲಿಕ್ಕೆ ಇದೆಲ್ಲ ನಮಗೆ ವಿಷಯಗಳು. ಹಾಗೆ ಅಗ್ನಿಯ ಬಗ್ಗೆ ಹೇಳ್ತಾ ಹೋದ ಹಾಗೆ ನಾವೆಲ್ಲರೂ ಕೂಡ ತುಂಬ ಹೋಮ ಹವನಗಳನ್ನೆಲ್ಲ ಮಾಡಿಸ್ತೇವೆ. ಯಾವುದನ್ನು ಮಾಡುವಾಗಲೂ ಕೂಡ ಯಜ್ಞಕುಂಡದಲ್ಲಿ ಮೊದಲಿಗೆ ಅಗ್ನಿಯನ್ನು ಪ್ರತಿಷ್ಠೆ ಮಾಡಿ ನಾವು ಮಾಡ್ತೇವೆ.
ಎಷ್ಟು ಹಾಗಾದರೆ ಆ ಯಜ್ಞದ ಒಂದು ಪ್ರಕ್ರಿಯೆಗೆ ಮಹತ್ವ ಉಂಟು ಅಂತ ನಾವು ತಿಳ್ಕೊಳ್ಬೇಕು. ನೀವು ಹದಿನಾರು ಸಂಸ್ಕಾರಗಳನ್ನು ಮಾಡಿ, ಅಗ್ ಅಲ್ಲಿಯೂ ಕೂಡ ಅಗ್ನಿ ಇದ್ದಾನೆ. ಬೇಡ, ಕೊನೆಗೆ ನಮ್ಮ ನಾವು ಮರಣ ಹೊಂದಿದ ಮೇಲೆ ನಮ್ಮ ಶರೀರವನ್ನು ಕೂಡ ಆಹುತಿ ಕೊಡುವಂಥದ್ದು ಅಗ್ನಿಗೆ, ಹೌದಾ ಅಲ್ವಾ? ಅದನ್ನೆಲ್ಲ ನಾವು ಆಲೋಚನೆ ಮಾಡಬೇಕು. ಉಪನಯನ ಆದ ಮೇಲೆ ಅಗ್ನಿ ಕಾರ್ಯವನ್ನು ಮಾಡಬೇಕು ಅಂತ ಉಂಟು. ಗೃಹಸ್ಥಾಶ್ರಮ ವಿವಾಹ ಆದ ಮೇಲೆ ಔಪಾಸನವನ್ನು ಮಾಡಬೇಕು, ಅಗ್ನಿಹೋತ್ರವನ್ನು ಮಾಡಬೇಕು ಅಂತ ಶ್ರುತಿ ಸ್ಮೃತಿಗಳು ಹೇಳ್ತದೆ. ಒಟ್ಟಾರೆ ಅಗ್ನಿಯನ್ನು ಬಿಟ್ಟು ಮನುಷ್ಯನು ಒಂದು ದಿವಸವೂ ಕೂಡ ಇರಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹಿಂದಿನ ಪರಂಪರೆಯನ್ನು ನೋಡಿದರೆ ಅವರ ಮನೆಗಳಲ್ಲಿ ಒಂದು ಯಜ್ಞಶಾಲೆ ಅಂತಲೇ ಇರ್ತಿತ್ತು. ಅಲ್ಲಿ ಯಾ ಯಾವಾಗಲೂ ಕೂಡ ಅಗ್ನಿಯು ಪ್ರಜ್ವಲಿಸ್ತಾ ಇದ್ದ, ಆ ಅಗ್ನಿ ಆರಾಧನೆಯನ್ನು ಮಾಡ್ತಿದ್ರು ಅಂತ. ಅಗ್ನಿ ಆರಾಧನೆಯನ್ನು ಮಾಡಿದ್ರೆ ನಮಗೇನು ಸಿಗ್ತದೆ ಅಂತ ಪ್ರಶ್ನೆ ಬರ್ತದೆ. ಅದಕ್ಕೆ ಸಾಕ್ಷಾತ್ ವೇದವೇ ಹೇಳ್ತಾ ಉಂಟು. ಏನು ಅಂತ ಕೇಳಿದರೆ, ಯೋ ಅಸ್ಮಾ ಅನ್ನಂ ತ್ರಿಷ್ವಾ ಆ ಆದಧಾತ್ಯಾಜ್ಯೈರ್ಘೃತೈರ್ಜುಹೋತಿ ಪುಷ್ಯತಿ ತಸ್ಮೈ ಸಹಸ್ರಮಕ್ಷಭಿರ್ವಿಚಕ್ಷೇಗ್ನೇ ವಿಶ್ವತ ಪ್ರತ್ಯಂಗಸಿತ್ವಂ ಅಂತ ಮಂತ್ರ ಹೇಳ್ತದೆ. ಯಾರು ಅಗ್ನಿದೇವನನ್ನು ಪೂಜಿಸ್ತಾರೋ, ಅಗ್ನಿಗೆ ಹವಿಸ್ಸನ್ನು ಕೊಡ್ತಾರೋ, ತುಪ್ಪ ಇರ್ಬೋದು, ಸಮಿತ್ತು ಇರ್ಬೋದು, ಚರು ಪುರೋಡಾಶಗಳಿರ್ಬೋದು, ಯಾವುದನ್ನು ಕೊಟ್ಟರೂ ಕೂಡ ಅವನು ತೃಪ್ತನಾಗಿ ಸಹಸ್ರ ಬಿರುವಿಚಕ್ಷೆ, ತನ್ನ ಸಹಸ್ರ ಸಹಸ್ರ ನೇತ್ರಗಳಿಂದ ಆ ಭಕ್ತನನ್ನು ಕಾಪಾಡ್ತಾನೆ, ಅವನಿಗೆ ಬೇಕಾದದ್ದನ್ನೆಲ್ಲವನ್ನು ಕೂಡ ಕೊಡ್ತಾನೆ. ಅಂತಹ ವಿಶಿಷ್ಟವಾದಂತಹ ಶಕ್ತಿಯನ್ನು ಇಟ್ಟುಕೊಂಡವ ಅಗ್ನಿದೇವ. ಸ್ಮೃತಿಯು ಕೂಡ ಹೇಳ್ತದೆ, ಮನುಸ್ಮೃತಿ, ಅಗ್ನೌ ಪ್ರಾಸ್ತಾಹುತಿ ಸಮ್ಯಕ್ ಆದಿತ್ಯಮುಪತಿಷ್ಠತೆ ಆದಿತ್ಯ ಜಾಯತೆ ವೃಷ್ಟಿ ವೃಷ್ಟೇರನ್ನಂ ತತಃ ಪ್ರಜಾಹ ಅಂತ. ಅಗ್ನಿಯಲ್ಲಿ ನಾವು ಹೋಮವನ್ನು ಮಾಡ್ತೇವೆ, ಆ ಆಹುತಿಗಳು ಅಗ್ನಿ ಸೂರ್ಯನಿಗೆ ಹೋಗಿ ಸೇರ್ತದೆ. ಅಂದರೆ ಅದರ ಒಂದು ಅಂಶವನ್ನು ಸೂರ್ಯ ತೆಗೆದುಕೊಳ್ತಾನೆ ಅಂತ ಅರ್ಥ. ಆದಿತ್ಯಾಜಾಯತೆ ವೃಷ್ಟಿ, ಸೂರ್ಯ ಏನು ಮಾಡ್ತಾನೆ? ಅದನ್ನು ಇಟ್ಟುಕೊಳ್ಳುವುದಿಲ್ಲ, ಅದನ್ನು ವೃಷ್ಟಿಯ ರೂಪದಲ್ಲಿ, ಮಳೆಯ ರೂಪದಲ್ಲಿ ನಮಗೆ ಕೊಡ್ತಾನೆ. ವೃಷ್ಟೇರನ್ನಂ, ಮಳೆಯಿಂದ ಒಳ್ಳೆಯ ಬೆಳೆ ಉತ್ಪನ್ನ ಆಗ್ತದೆ. ತತಃ ಪ್ರಜಾಹ, ಅದರಿಂದ ಪ್ರಜೆಗಳು ಮತ್ತೆ ಪ್ರಜೆಗಳು ಜೀವನ ಮಾಡಲಿಕ್ಕೆ ಬೇಕಾದಂತಹ ವ್ಯವಸ್ಥೆ ಎಲ್ಲವೂ ಕೂಡ ಪ್ರಾಪ್ತಿಯಾಗ್ತದೆ. ಹೀಗೆ ಈ ಯಜ್ಞ ಅಂತ ಹೇಳುವಂಥದ್ದು ಭೂಮಿಗೆ ಆಧಾರ ರೂಪದಲ್ಲಿ ಇರುವಂಥದ್ದು. ಅದಕ್ಕೋಸ್ಕರವಾಗಿ ಇದು ಇಷ್ಟು ಸತ್ಯವಾದಂತಹ ವಿಚಾರ ಆದದ್ರಿಂದಲೇ ಇದಕ್ಕೆ ಯಾವುದೇ ಲೋಪ ಬರದೆ ಸಾವಿರಾರು ವರ್ಷದಿಂದ ಆ ಪರಂಪರೆ ನಡೆದುಕೊಂಡು ಬರ್ತಾ ಇದೆ. ನಾವು ಕೂಡ ಈಗ ಎಷ್ಟು ಹೋಮ ಹವನಗಳನ್ನು ಮಾಡಿಸ್ತೇವೆ. ಗಣಪತಿ ಹೋಮ, ನವಗ್ರಹ ಹೋಮ, ಚಂಡಿಕಾಯಾಗ, ಸುದರ್ಶನ ಹೋಮ, ವಾಸ್ತು ಹೋಮ, ಯಾವುದೇ ಮಾಡಿದರೂ ಕೂಡ ಅಲ್ಲಿ ಅಗ್ನಿ ಇಲ್ಲದೆ ನಾವು ಯಾವುದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಜ್ಞಕುಂಡದಲ್ಲಿ ಅಗ್ನಿಯನ್ನು ಪ್ರತಿಷ್ಠಾಪಿಸಿ ಅವನ ತೇಜಸ್ಸನ್ನು ಧ್ಯಾನಿಸಿ ನಾವು ದೇವತೋದ್ದೇಶವಾಗಿ ಹವಿಸ್ಸನ್ನು ತ್ಯಾಗ ಮಾಡ್ತೇವೆ.
ಹಾಗೆ ಶ್ರೌತ ಮತ್ತು ಸ್ಮಾರ್ತ ಅಂತ ಹೇಳುವಂತಹ ವಿಭಾಗಗಳನ್ನು ಕೂಡ ಕಾಣಬಹುದು. ಉಪನಯನಾದಿ ಸಂಸ್ಕಾರಗಳಲ್ಲಿ ವಿವಾಹವನ್ನು ತೆಗೆದುಕೊಳ್ಳುವ ನಾವು ಮದುವೆ ಅಂತ ನಾವು ಏನು ಹೇಳ್ತೇವೆ, ಅಲ್ಲಿಯೂ ಕೂಡ ಏನು ಹೇಳ್ತೇವೆ, ಆ ನಾವು ಕನ್ಯೆಯನ್ನು ಹುಡುಗನು ಸ್ವೀಕಾರ ಮಾಡ್ತಾನೆ, ಆಗ ವಧುವಿನ ತಂದೆಯಾದವನೇನು ಪ್ರಾರ್ಥನೆ ಮಾಡ್ತಾನೆ? ಅವ್ಯಂಗೆ ಅಪತಿತೆ ಅಕ್ಲೀಬೆ ದಶದೋಷ ವಿವರ್ಜಿತೆ ಇಮಾಂ ಕನ್ಯಾಂ ಪ್ರದಾಸ್ಯಾಮಿ ದೇವಾಗ್ನಿ ದ್ವಿಜ ಸನ್ನಿಧೌ. ಈ ಕನ್ಯೆಯನ್ನು ನಾನು ಕನ್ಯಾದಾನ ಮಾಡ್ತೇನೆ, ಧಾರೆ ಎರೆದು ಕೊಡ್ತೇನೆ. ಯಾರ ಸಮ್ಮುಖದಲ್ಲಿ? ದೇವ ಅಗ್ನಿ ದ್ವಿಜ ಸನ್ನಿಧೌ. ದೇವರ ಸಾನ್ನಿಧ್ಯ, ಅಗ್ನಿಯ ಸಾನ್ನಿಧ್ಯ ಮತ್ತೆ ಬ್ರಾಹ್ಮಣರ ಸಾನ್ನಿಧ್ಯ, ಈ ಮೂರು ಸಾಕ್ಷಿಗಳನ್ನಿಟ್ಟುಕೊಂಡು ನಾನು ಕನ್ಯಾದಾನ ಮಾಡಿಕೊಡ್ತೇನೆ ಅಂತ ಹೇಳ್ತಾನೆ. ಅದಕ್ಕೋಸ್ಕರವಾಗಿ ನಾವು ಹೀಗೆ ಮಾತಾಡುವಾಗ ಲೌಕಿಕವಾಗಿ ಹೇಳಿ ಹೇಳಲಿಕ್ಕುಂಟು, ಅಗ್ನಿ ಸಾಕ್ಷಿಯಾಗಿ ವಿವಾಹ ಆದದ್ದು ಅಂತ. ಅಲ್ಲಿ ಯೋಜಕ ಅಂತ ಹೇಳುವಂತಹ ಅಗ್ನಿ, ಯೋಜಕ ಅಂತ ಹೇಳಿದರೆ ಏನು? ಆ ವಧೂವರರನ್ನು ಯೋಜಿಸುವಂಥದ್ದು ಮಾನಸಿಕವಾಗಿ ಶಾರೀರಿಕವಾಗಿ. ಕರಿಮಣಿ ಕಟ್ಟಿದ ಕೂಡಲೇ ಪತ್ನಿ ಆಗುವುದಿಲ್ಲ, ಹೆಂಡತಿ ಆಗುವುದಿಲ್ಲ. ಅಗ್ನಿಯ ಸಮ್ಮುಖದಲ್ಲಿ ಹೋಮವನ್ನು ಮಾಡಿದಾಗ, ಹವಿಸ್ತ್ಯಾಗ ಹವಿರ್ತ್ಯಾಗವನ್ನು ಮಾಡಿದಾಗ ಅವಳಲ್ಲಿ ಪತ್ನಿ ಅಥವಾ ಭಾರ್ಯೆ ಅಂತ ಹೇಳುವಂತಹ ಸ್ಥಾನ ಪ್ರಾಪ್ತಿಯಾಗ್ತದೆ. ಅದಕ್ಕೇನು ಸಂಕಲ್ಪ ಅಲ್ಲಿ ವಿವಾಹ ಹೋಮದ್ದು? ಪ್ರತಿಗೃಹೀತಾಂ ಅಸ್ಯಾಂ ವಧ್ವಾಂ ಭಾರ್ಯಾತ್ವ ಸಿದ್ಧಯೇ. ನಾನು ಸ್ವೀಕರಿಸಿದಂತಹ ಆ ಕನ್ಯೆಯಲ್ಲಿ ನನಗೆ ಪತ್ನಿ ಅಂತ ಹೇಳುವಂತಹ ಸ್ಥಾನ ಪ್ರಾಪ್ತಿ ಆಗ್ಲಿಕ್ಕೋಸ್ಕರವಾಗಿ ವಿವಾಹ ಹೋಮವನ್ನು ನಾನು ಮಾಡ್ತೇನೆ ಅಂತ. ಹೀಗೆ ನಾನು ವಿವಾಹದ್ದು ಒಂದು ವಿಚಾರ ಹೇಳಿದ್ದ ಹಾಗೆ ಉಪನಯನ ಇರಬಹುದು, ಚೌಲ ಇರಬಹುದು, ಬೇರೆ ಯಾವುದೇ ಸಂಸ್ಕಾರ ಮಾಡಿ ಅಲ್ಲಿ ಹೋಮವನ್ನು ಮಾಡದೆ, ಅಗ್ನಿಯ ಆರಾಧನೆಯನ್ನು ಮಾಡದೆ ನಾವು ಮುಂದೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಅಗ್ನಿಯು ನಮಗೆ ಅನಿವಾರ್ಯನಾಗಿದ್ದಾನೆ. ನಮ್ಮ ನಿತ್ಯ ಜೀವನದಲ್ಲಿ ನಾನಾಗ ಹೇಳಿದ ಹಾಗೆ ಅಗ್ನಿ ನಮಗೆ ಬೇಕೇ ಬೇಕು. ಒಳ್ಳೆಯ ಆಹಾರ ಪದಾರ್ಥಗಳನ್ನು ನಾವು ಸ್ವೀಕಾರ ಮಾಡಬೇಕು ಅಂತಾದರೆ ಅಲ್ಲಿ ಅಗ್ನಿಯ ಸಂಯೋಗ ಬೇಕು. ಇಲ್ಲದಿದ್ದರೆ ಹಸಿ ಹಸಿಯ ಪದಾರ್ಥಗಳನ್ನೇ ನಾವು ಸ್ವೀಕಾರ ಮಾಡಬೇಕಿತ್ತು, ಅದಕ್ಕೆ ಯಾವುದೇ ರುಚಿ ಇತ್ಯಾದಿಗಳು ಇರ್ತಿರಲಿಲ್ಲ. ಅಲ್ಲಿ ಆ ನಾವು ಸ್ವೀಕಾರ ಮಾಡುವಂತಹ ಪದಾರ್ಥಗಳಿಗೆ ಅಗ್ನಿಯ ಸಂಯೋಗವಾದಾಗ ಅದಕ್ಕೆ ಒಂದು ರುಚಿ ಬರ್ತದೆ. ಅದನ್ನು ನಮ್ಮ ರಸನೇಂದ್ರಿಯವು ಸಂತೋಷದಿಂದ ಸ್ವೀಕಾರ ಮಾಡ್ತದೆ. ಹಾಗೆ ಅಗ್ನಿಗೆ ಮತ್ತೆ ಮನುಷ್ಯನಿಗೆ ಅವಿನಾಭಾವ ಸಂಬಂಧ. ನಾನು ಹೇಳುವಂಥದ್ದಿಷ್ಟೇ ಒಟ್ಟಾರೆ, ನಮ್ಮ ಜೀವನದಲ್ಲಿ ಸತ್ಕರ್ಮಗಳನ್ನು ಮಾಡಬೇಕು. ಕರ್ಮಗಳನ್ನು ಮಾಡಿ ಅಂತ ಹೇಳಿದ್ದಾರೆ. ಆ ಕರ್ಮಗಳು ಅಂತ ಹೇಳಿದರೆ ಯಾವುದು? ಯಜ್ಞ ರೂಪದಲ್ಲಿ ಭಗವಂತನನ್ನು ಆರಾಧನೆ ಮಾಡಬೇಕು, ಅದರಿಂದ ಭಗವಂತ ತೃಪ್ತನಾಗ್ತಾನೆ. ಅದಕ್ಕೆ ಬೇರೆ ಬೇರೆ ದಾರಿಗಳನ್ನೆಲ್ಲ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅದಕ್ಕೋಸ್ಕರವಾಗಿಯೇ ನಾವು ನಮ್ಮ ಇಷ್ಟಾರ್ಥ ಸಿದ್ಧಿಗೋಸ್ಕರವಾಗಿ ಯಾಗ ಯಜ್ಞಗಳನ್ನೆಲ್ಲ ಮಾಡಿಕೊಂಡು ಬರ್ತಾ ಇದ್ದೇವೆ. ಅಂತಹ ಅಗ್ನಿಗೆ ಏಳು ನಾಲಿಗೆಗಳು ಅಂತ ಹೇಳ್ತಾರೆ. ಕಾಲಿ ಕರಾಲಿ ಚ ಮನೋಜವಾಚ ಸುಲೋಹಿತ ಯಾಚ ಸುಧೂಮ್ರವರ್ಣ ಸ್ಫುಲಿಂಗಿನಿ ವಿಶ್ವಸಿನೀಚ ದೇವಿ ಲೋಲಾಯಮಾನ ಇತಿ ಸಪ್ತಜಿಹ್ವಾಹ. ಹೀಗೆ ಏಳು ನಾಲಿಗೆಗಳುಂಟಂತೆ. ಅದಕ್ಕೆ ಹೋಮವನ್ನು ಮಾಡುವಾಗ ಸರಿಯಾಗಿ ಅಗ್ನಿಯು ಪ್ರಜ್ವಲಿತನಾಗಬೇಕು. ಸುಮ್ಮನೆ ಹೋ ಧೂಮ ಹೊಗೆ ಬರ್ತಾ ಇರುವಂತಹ ಕಡೆ ಹೋಮ ಮಾಡಬಾರದು, ಅದು ಅದರಿಂದ ರೋಗಗಳು ಬರ್ತದೆ ಅಂತ ಹೇಳ್ತಾರೆ. ಅದಕ್ಕೆಲ್ಲ ಫಲಗಳುಂಟು. ಈ ಏಳು ನಾಲಿಗೆಗಳಲ್ಲಿ ಯಾವ ಯಾವ ನಾಲಿಗೆಗಳಲ್ಲಿ ಹೋಮವನ್ನು ಮಾಡಿದರೆ ಏನೇನು ಫಲ ಅಂತ. ಅದಕ್ಕೆ ಚೆನ್ನಾಗಿ ಪ್ರಜ್ವಲಿಸ್ತಾ ಇರುವಂತಹ ಅಗ್ನಿ ಅದು ಅವನಿಗೆ ನಾಲಿಗೆ, ಅಂತಹ ಸಮಯದಲ್ಲಿ ಹೋಮವನ್ನು ಮಾಡಬೇಕು. ಕಟ್ಟಿಗೆ ಮೇಲೆ ಹವಿಸ್ಸನ್ನು ಹಾಕುವಂಥದ್ದು ಅಥವಾ ಹೊಗೆಯಲ್ಲಿ ಹೋಮವನ್ನು ಮಾಡುವಂಥದ್ದು, ಹೀಗೆಲ್ಲ ಮಾಡುವಂಥದ್ದು ಸರಿಯಲ್ಲ. ಮತ್ತೆ ಆ ಹೋಮ ಹವನಗಳನ್ನು ಮಾಡುವಾಗ ತದಾತ್ಮ ಚಿತ್ತನಾಗಿದ್ದುಕೊಂಡು, ಬಹಳ ಗಂಭೀರನಾಗಿ ಇದ್ದುಕೊಂಡು ಹೋಮವನ್ನು ಮಾಡಬೇಕು. ಯಾಕೆ? ಅಲ್ಲಿ ಅಗ್ನಿದೇವನು ಸಾಕ್ಷಾತ್ತಾಗಿ ಇದ್ದುಕೊಂಡು ನಾವು ಕೊಡುವಂತಹ ಹವಿರ್ಭಾಗಗಳನ್ನು ಸ್ವೀಕರಿಸ್ತಾ ಇರ್ತಾನೆ. ನಮ್ಮ ಕಣ್ಣಿಗೆ ಗೋಚರ ಆಗದೇ ಇರುವಂತಹ ವಿಚಾರ ಇರ್ಬೋದು, ಅದು ಎಲ್ಲವೂ ಕೂಡ ಕಣ್ಣಿಗೆ ಗೋಚರ ಆಗಬೇಕು ಅಂತ ಹೇಳಿದರೆ ಆಗ್ತದಾ? ಆಗುದಿಲ್ಲ. ಮತ್ತೆ ಇನ್ನೊಂದು, ನಮಗೆ ಪ್ರತ್ಯಕ್ಷನಾಗಿ ಕಾಣುವಂತಹ ದೇವರು ಅಂತ ಹೇಳಿದ್ರೆ ಅಗ್ನಿದೇವರು. ಈಗ ಸೂರ್ಯ ಅಂತ ನಾನು ಹೇಳಿದೆ, ಆದಿತ್ಯ ಅಂತ, ಅವನು ಕೂಡ ಅಗ್ನಿಯ ರೂಪವೇ ಅಲ್ಲ, ಅವನನ್ನು ನಾವು ಪ್ರತ್ಯಕ್ಷ ಅಂತ ಕಾಣ್ತೇವೆ. ಅದಕ್ಕೆ ದಿವಸ ಸೂರ್ಯನಿಗೆ ನಮಸ್ಕಾರ ಮಾಡ್ತೇವೆ, ಗಾಯತ್ರಿ ಜಪವನ್ನು ಮಾಡ್ತೇವೆ. ಗಾಯತ್ರಿ ಜಪವನ್ನು ಜಪವು ಕೂಡ ಸೂರ್ಯನಿಗೆ ಸಂಬಂಧಪಟ್ಟೇ ಇರುವಂಥದ್ದು, ಗೊತ್ತಾಯ್ತಾ? ಹೀಗೆಲ್ಲ ನೋಡಿದಾಗ ಅಗ್ನಿಯ ಒಂದು ಏನು ವ್ಯಾಪ್ತಿ ಅಂತ ಹೇಳುವಂಥದ್ದು ಅನಂತವಾದದ್ದು. ಹೀಗೆ ಅಗ್ನಿಯನ್ನು ಆರಾಧಿಸಿ ಪೂಜಿಸಿ ಅವನ ಅನುಗ್ರಹವನ್ನು ಪಡ್ಕೊಂಡದ್ದೇ ಆದರೆ ಖಂಡಿತವಾಗಿ ಜೀವನದಲ್ಲಿ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಮತ್ತೆ ಮನೆಯಲ್ಲಿ ಅಗ್ನಿ ಯಾವಾಗಲೂ ಕೂಡ ಉರಿತಾ ಇರಬೇಕು ಅಂತ ಹೇಳುವಂಥದ್ದಕ್ಕೆ ಇನ್ನೊಂದು ಉದಾಹರಣೆ, ಅಗ್ನಿಯು ಮನೆಯಲ್ಲಿ ನಂದಬಾರದು ಅಂತ. ಕೆಲವು ಮನೆಗಳಲ್ಲಿ, ದೇವಸ್ಥಾನಗಳಲ್ಲಿ ನಂದಾ ದೀಪ ಅಂತ ಉಂಟು, ಇಪ್ಪತ್ನಾಲ್ಕು ಗಂಟೆ ದೀಪ ಉರಿತಾ ಇರ್ತದೆ. ಯಾಕೆ? ಆ ಜ್ಯೋತಿ ಆರಬಾರದು, ಅದು ಯಾವಾಗಲೂ ಕೂಡ ಮನೆಯಲ್ಲಿ ಬೆಳಕುತ್ತಾ ಇರಬೇಕು ಅಂತ ಹೇಳುವಂತಹ ಉದ್ದೇಶ. ಜ್ಯೋತಿಷಾಮಪಿ ತಜ್ಜ್ಯೋತಿ ತಮಸ ಪರಮುಚ್ಯತೆ ಅಂತ ಕೃಷ್ಣ ಹೇಳಿದ್ದಾನೆ. ನಾನು ಜ್ಯೋತಿಗಳಿಗೂ ಕೂಡ ಜ್ಯೋತಿ ರೂಪನಾಗಿ ಇರುವಂಥದ್ದು ಇರುವಂಥವನು ಅಂತ, ಗೊತ್ತಾಯ್ತಾ? ಹಾಗೆ ಹೀಗೆಲ್ಲ ನೋಡಿದಾಗ ಅಗ್ನಿ ಆರಾಧನೆ ಅನಿವಾರ್ಯ ನಮಗೆ. ಆ ಪ್ರಕಾರವಾಗಿ ಇನ್ನೂ ತುಂಬ ವಿಚಾರಗಳುಂಟು ಹೇಳಲಿಕ್ಕೆ, ಆದರೆ ಮಾತು ವಿಸ್ತಾರ ಆಗ್ತದೆ ಅಂತ ಹೇಳುವಂತಹ ಭಯದಿಂದ ಅಗ್ನಿಯ ಈ ವಿಚಾರವನ್ನು ನಿಮ್ಮ ಮುಂದೆ ಇಡ್ತಾ, ನಾವು ಶ್ರದ್ಧೆಯಿಂದ ಅಗ್ನಿಯ ಆರಾಧನೆಯನ್ನು ಮಾಡಿ ಜೀವನದಲ್ಲಿ ಯಶಸ್ಸನ್ನು ಗಳಿಸಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಕೃಷ್ಣಾರ್ಪಣ ಮಸ್ತು ಅಂತ ಮುಗಿಸ್ತೇನೆ.